ನೀ ನಮ್ಮ ಹಾರೂಗೇರಿ ಹುಡುಗರು ಸಣ್ಣ ಅದಾರ ಅಂತ ಹೇಳಿ ಹಿಂಗೆ ಹಿಂಗೆ ಮಾಡಬೇಡ.
ಲಕ್ಷ್ಮಿ ಇಲ್ಲಿ ಹೇಳ್ತೀನಿ ಕೇಳ, ಸಂದೇಶ ಸಣ್ಣಂಗಿ ತೊಡಿ ಎಲ್ಲಿ ಕುಡ್ಸಂದಾನು, ತೊಡಿ ಮೇಲೆ ಕುಡ್ಸಂದಾನ. ಇನ್ನೊಂದ್ ಸ್ವಲ್ಪ ಬಿಟ್ರೆ ಗೊತ್ತೈತೇನ, ಗಾಡಿ ಮೇಲೆ ಕುಡ್ಸೋತಾನ, ಗಾಡಿ ಮೇಲೆ. ನೀವು ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ ಸಣ್ಣ ಹುಡುಗದ ಅಂತ ಹೇಳ್ದಾಳ ಅಕ್ಕಿಯು.
ಬಾಲಿ ಸಂದೇಶ. ಸಂದೇಶ
ಶಿವಾನಂದ್ ಬರ್ಮಾಪತ್ನ.
ಶಿವಾನಂದನ್ ಅವರು ಐದು ರೂಪಾಯಿ ಕೊಟ್ಟಿರ್ತಾರೆ, ಧನ್ಯವಾದಗಳು. ಆಕಿನ ಮದುವೆ ಆಗ್ತೀಯೇನು?
ಯಾರ ಇಲ್ಲಣ್ಣ.
ಮದುವೆ ಆಗ್ತೀಯಾ? ಯಾಕೋ ದೋಸ್ತ ಅದು ಚಂದಿಲ್ಲ?
ಚಂದಿಲ್ಲ, ನಾ ಚಂದಿಲ್ಲ ನೋಡಕ. ಚಂದದಿಲ್ಲ, ಪೇರಲಲ್ಲಿ ಹಚ್ಚಿರ್ತೀವಿ ಒಟ್ಟ. ಹೌದನ?
ಮದುವೆ ಆಗ್ತೀಯ ಇಲ್ಲ?
ನನ್ ತಮ್ಮಿದ್ದಂಗ ತೋನಿ.
ಹಾಕನ್
ಮದುವೆ ಆಗ್ತೀಯಾ?
ಏ
ಹಾಕನ್
ಹೌದಾ? ಮದುವೆ ಆಗಿ ಏನ್ ಮಾಡ್ತೀಯ?
ಮದುವೆ ಆಗಿ
ಏ
ತಡಿ ದೋಸ್ತ, ಅವನ ಒಳಗಿನ ಮನುಷ್ಯನ ಮಾತು ಕೇಳೋಣ ಮೊದಲ.
ಮಗಳ ಮಾಡ್ತನ.
ಏ ಏನು ಉಡಾಳದಿಯೋ ನಿಮ್ಮ ಅಪ್ಪ
ಇದಕ್ಕೆ ಅಂತಾರ, ಇದಕ್ಕೆ ಅಂತಾರ ಹಾರೂಗೇರಿ ಗಂಡು ಮೆಟ್ಟಿದ ನಾಡಂತಾರ.
ನಿಮ್ ಹುಮ ತಮ್ಮ ಹುಮ ಏನದು ಹಮರ ಬಾಪ್ ಹೇ ಎಲ್ಲಿ?
ಕನ್ನಡ ಬೋಲು.
ಯಾರಪ್ಪಂದ ಏನೈತಿ?
ಯಾರಪ್ಪಂದ ಏನೈತಿ?
ಪೇರನ್ ಲಬ್ಲಿ ನಿಂದೈತಿ.
ಕೆಟ್ಟ ಉಡಾಳದ.
ಏ ಪೆರಲಲ್ಲಿ ನಂದೈತೆ. ನಿಮ್ಮ ಅಪ್ಪ ಎಲ್ಲಿ?
ಹಾ,
ನಿಮ್ ಪ ನಿಮ್ ಪಪ್ಪ ಬಂದಾರ?
ನಿಮ್ ಪಪ್ಪ ಎಲ್ಲಿ?
ನಮ್ಮ ಪಪ್ಪ ಭೂಮಿ ಮ್ಯಾಗ ಅದಾರ.
ಭೂಮಿ ಮೇಲೆ ಅದಾರ, ಬಂದಾರ.
ಅದು ಗೊತ್ತು. ಇಲ್ಲಿ ಬಂದಾರನ ನೋಡಕ್ ನೋಡಕ್ ಇಲ್ಲಿ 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 ಬಂದಾರ, ಇಲ್ಲಿ ನೋಡಕ್ ಇಲ್ಲಿ ಬಂದಾರ.
ಲಕ್ಷ್ಮಿ ಅವ ಏನನ್ನತನ ಗೊತ್ತೈತನ ಹುಡುಗ,
ನಿನ್ ಸಲುವಾಗಿ ಬಂದನ.
ಏನದು?
ನಾ ಅದನ್ನ ಸಾಕ ನಮ್ಮಪ್ಪ ಯಾಕ ಅನ್ನತನವ. ಹಾ, ಏನೇ ಮಾತಾಡ್ರು ತಮಾಸ್ಗೋಸ್ಕರ ಮಾತ್ರ.
ಏ
ಬರ್ಲಿ ಜೋರದ ಚಪ್ಪಾಳೆ.
ಹೊಡ್ರಪ್ಪ ಚಪ್ಪಾಳೆ. ಹಾ, ಮೀಟ್ರ್ ಬಾಳ ಗಟ್ಟಿ.
ಹಾ, ಈಗ ಒಂದು ಗೀತೆ ಹಾಡ್ತಾನೆ, ಯಾವ್ದು ಹಾಡ್ರಿ ಹುಡುಗರ?
ಒಂದು ಅಪೇಕ್ಷೆ ಮೇರೆಗೆ
ಯಾವ್ದು ಹಾಡ್ರಿ? ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಅದಕ್ಕಿಂತ ಮುಂಚಿತವಾಗಿ ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಲ್ಕ ಮಂದಿನ ಮಾಡಕ ಮೆಂಟೆನ್ನ ಆಗಿದ್ದನ್ನ ಕೇಳಿ ಕೇಳಿಸಿ. ನಾ ಏನ ಮಾಡೀನಿ ಜಡಕ,
ಏ ಅಣ್ಣ, ನೀ ತಪ್ಪು ತಿಳ್ಕೊಬೇಡ್ರೋ ನೀನು. ನಾ ಅಂದಿದ್ದು ಏರ್ಸುದು ಏರ್ಸುದು ಅದು ಯಾವ್ದು?
ಅವು ಮಾಡ್ತಾನ, ರೂಢಿ ಐತದ ಏರ್ಸುದು ಉಳಿಸುದು.
ಹಾ, ಸೌಂಡ್ ಸೌಂಡ್ದು ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ,
ಹಾ,
ಯಾರ್ಯಾರ ಬರತೀರೋ?
ಅವಿ ಹಾರೋಗೇರಿ ಹುಡುಗರು ಎಲ್ಲ ಖಾಲಿನದಾರ. ಯಾರ್ಯಾರು ಬರ್ತೀರಂದ್ರ ಒಟ್ಟರು ಪಾಳೆನ ಹಚ್ತಾರ ಮತ್ತ.
ಏ, ನಾನು ಕವನ ಕವನ ಹೇಳಿದ್ದು, ಮುಂದಿಂದ ಹೇಳ್ತೀನಿ ಕೇಳು.
ಹಾ, ಹೇಳ ಮುಂದ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಯಾರ್ಯಾರು ಬರ್ತಾರೋ ಯಾರ್ಯಾರು ಹೋಗ್ತಾರೋ ನಮಗೆ ಯಾಕೆ ಬೇಕದ ನಿಮ್ಮ ಪರ್ಸನಲ್ ವಿಷಯ.
ಏ ಅಲ್ಲದು, ಅದು ಇನ್ನ ಮುಂದಿನ ಕೇಳ, ಅದಿನ್ನ ಕವನ ಬರ್ದಿದ್ ನೀಟಾಗಿ.
ಹೌದಾ? ಹಾಡು.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ. ಇಲ್ಲಿ ಕೇಳಲಿ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡುತ್ತೀರೋ.
ಇನ್ನೊಂದ್ಸಲ ಹಾಡು.
ಹೌದಾ? ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ. ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಕೊಡ್ಬೇಕು ಅದ್ರಿಲ್ವಾ?
ಅಲ್ಲ ತಡೀಲಿ, ನೀವು ಶುದ್ಧವಾಗಿ ಹುಡುಗರ ಜೋಡಿ ಇದ್ರ ನಾವ್ಯಾಕೆ ಅಂಟಿಗಳು ನೋಡ್ತಿದ್ದೀವಿ?
ಹಾ, ಏ ಸುಮ್ಮಿರ್ರಿ ಸಾಕ. ನಾವು ನಿಮಗೇನ್, ನಾವ್ ಎಷ್ಟ್ ಅಂದ್ರೆ
ಹೌದಿಲ್ರಿ? ಬರ್ಬರೈತಲ್ರಿ? ಬರ್ಲಿ ಚಪ್ಪಾಳೆ. ಅಲ್ಲ, ಏನೋ ಹೇಳತ್ತಿದ್ ಹೇಳಿ ನೀವೇ.
ನಿಮಗೇನ್ ಅದ್ ನಾವ್ ಎಷ್ಟ್ ಚಂದ ಇದ್ರೇನು ಇದ್ರೇನು ನಮ್ಕಿನ ಯಾವಕ್ಕೆ
ಅಲ್ಲ, ನೀ ಚಂದಾಗಿದ್ರ ನಾವ್ಯಾಕೆ ಹಾಡಾಡ್ತಿದ್ವಿ? ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟಣ್ಣ, ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ. ಹೌದಿಲ್ರಿ ಹುಡುಗರ? ಬರ್ಲಿ ಜೋರ ಚಪ್ಪಾಳೆ.
ನೋಡು, ದಂಡಿಗೆ ಎದರ್ಲತ್ತ ದಾಳಿಗೆ ಎದರ್ಲತ್ತ ಇವ್ರಿಗೆ ನಾ ಅಂಜೋ ಮಾತೆ ಬಗು
ನಾವು ನಿಮ್ಮ ಅಲ್ಲ, ನಿಮ್ಮಂತ ಮ ನಿಮ್ಮಂತ ಹುಡುಗಿಯರ ಮಂಡ ಮಾತಿಗೆ ಹೆದರು ಮಗನೂ ಅಲ್ಲ. ಹಾ, ಮುಂದೇನ್ ಹೇಳತ್ತಿ ಹೇಳ.
ನೋಡ್ರಿ, ದೇವ್ರ ಮುಂದ ಅಂತವೆಲ್ಲ ಹಾಡಾಡಬಾರ್ದು. ಆಕ್ಚುಲಿ ಹಂಗ ಬಂದ್ರ ನಾ ಬೆಳತಾರ ಬಿಡು ಮಗಳೇ ಅಲ್ಲ ಮತ್ತ, ಹೌದಿಲ್ಲ?
ಹಾಡ, ಹಾ, ಹಾಡು ಹಾಡು ಹಾಡು.
ಹಾ, ಬೆಳತಾರ ಬಿಡು ಮಗಳೇ ಅಲ್ಲ ಮತ್ತ.
ನೀವು ಲಕ್ಷ್ಮೀ ಪ್ಯಾಂಟ್ಸ್ ನೆಪ್ಪು ಹೋಗುತ್ತೆ, ಕರ್ಕೊಂಡು ಹೋಗೋಣ. ಹಾ
ಆ ಯಾರೋ ತಪ್ಪು ತಿಳ್ಕೊಬೇಡ್ರಿ, ಮನ್ಸೊಳಗ್ ಬೈಯಾಕ್ ಹೋಗ್ಬೇಡ್ರಿ ಹಿಂಗಂತ ಅಂತ ಹೇಳಿ. ಹಾ, ಹತ್ತೈತಿ ತಂಡಿ ಬಿಚ್ಚಲಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಹಾ, ಅವಿ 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 ನನ್ನ ತಿಂಡಿ ನೋಡಿದ್ರೆ ಬೆಳತಾನ ಬಗ್ಗೆ ಅಲ್ಲ ಲಕ್ಷ್ಮಿ, ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ, ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ, ಏ ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ.
ಓ
ಲಕ್ಷ್ಮಿ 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 ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ.
ವೀರು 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 ವೀರು. ಇನ್ನ ಮುಗ್ದಿಲ್ಲ ಗಪ್ಪ. ಗುಡಿ ಅಕ್ಕಿ ಹಾಕು ತನಕ ಎಲ್ಲಿದ್ದೋ ಜೋಕುಮಾರ.
ಅವಾಗ ನೀ ಇನ್ನ ಸಣ್ಣಕ್ಕಿದ್ದೆ, ನಿಮ್ಮ ಅಕ್ಕಾಗ ಲೈನ್ ಹೊಡಿತೀನಿ.
ಏಯ್ ತುಂಬಾ
ಅಕ್ಕ ಮದುವೆಯಾಗ ಹೊಳ, ಈಗ ತಂಗಿ ಹೊಡೆಯತ್ತೀನಿ, ಹೌದಿಲ್ರಿ? ಹಾ,
ಆ ಸಾಕು ಬಾ ಅಣ್ಣ ಅಣ್ಣ ಕೂತಾನ.
ಈಗ ಅಪೇಕ್ಷೆ ಮೇರೆಗೆ ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಆಗಿದ್ದನ ಕೇಳಿ ಕೇಳಿಸಿ. ಏನಣ್ಣ? ಹಾ,
ಓ ಅಣ್ಣ.
ಹನುಮಂತಣ್ಣ.